ಹಾಯ್, ನಮಸ್ಕಾರ. Welcome to Gayithri Ammu Kannada Vlogs channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಮಾರ್ನಿಂಗೇ ರೆಡಿ ಆಗಿಬಿಟ್ಟು ನಾವು ಎಲ್ಲಿಗೆ ಹೋಗ್ತಾಯಿದ್ದೀವಿ ಗೊತ್ತಾ? ನನ್ನ ಸ್ಕ್ಯಾನಿಂಗ್ ಇದೆ, ಥರ್ಡ್ ಮಂತ್ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ಇದೆ. ಸೊ ಅದಕ್ಕೆ ನಾನೆಲ್ಲ ರೆಡಿ ಆಗಿಬಿಟ್ಟಿದ್ದೀನಿ. ಸೊ ನನ್ನ ಇಂಟ್ರಡಕ್ಷನ್ಗೆ ಆ ವಿಡಿಯೋ ಹಾಕಿದೆ. ಸೊ ಈಗ ನೋಡಿ, ನನ್ನ ಮಗಳನ್ನ ನಮ್ಮವರು ರೆಡಿ ಮಾಡಿಸ್ತಾ ಇದ್ದಾರೆ. ನಾನು ಬಟ್ಟೆ ಎಲ್ಲ ಹಾಕಿ ಪೌಡ್ರೆಲ್ಲ ಹಾಕಿದೆ. ಸೊ ನಾನು ಬಾಚ್ಬಿಡ್ತೀನಿ ಬೇಗ ಬೇಗ ಜೋರಾಗಿ ಅಂತ ಅಂದ್ಬಿಟ್ಟು, ಇವಾಗ ಅಪ್ಪ ಬಾಚಲಿ ಅಂತ ಅಂದ್ಬಿಟ್ಟು ಅಪ್ಪ ಹತ್ರ ಬಾಚಿಸ್ಕೊತಿದ್ದಾಳೆ. ಅವಳಿಗಿನ್ನೂ ನಿದ್ದೆ ಕಣ್ಣು. ಸೊ ನಾನಂತೂ ಎಲ್ಲ ರೆಡಿ ಆಗಿಬಿಟ್ಟಿದ್ದೀನಿ. ಇವತ್ತು ನಮ್ಮ ಮನೇಲಿ ಟಿಫನ್ನು ದೋಸೆ ಆಗಿತ್ತು, ಚಟ್ನಿ ಕೂಡ ರೆಡಿ ಮಾಡಿ ಈಗ ಅವಳನ್ನೂ ರೆಡಿ ಮಾಡಿ ಇವಾಗ ನಾವೆಲ್ಲ ಏನೇನು ಬೇಕು, ತಾಯಿ ಕಾರ್ಡು, ಆಧಾರ್ ಕಾರ್ಡು ಮತ್ತು ಲಾಸ್ಟ್ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ಮಾಡಿರೋ ರಿಪೋರ್ಟು ಎಲ್ಲ ತೊಗೊಂಡು ಹೋಗ್ತಾಯಿದ್ದೀವಿ.
ಯಾಕೆ ಇವೆಲ್ಲ ವಿಡಿಯೋ ಮಾಡೋದು ಗೊತ್ತಾ ನಿಂಗೆ? ಅಮ್ಮ ಯಾಕೆ ಈ ಥರ ವಿಡಿಯೋ ಮಾಡೋದು ಅಂತ ಹೇಳ, ಯಾಕೆ ಅಂತ?
Time pass.
ಹ್ಞೂ, ಟೈಮ್ ಪಾಸ್ಗೆ. ಒಂದು ಮಂತ್ ಒಂದ್ಸರಿ ಯೂಟ್ಯೂಬಿಂದ ಪೇಮೆಂಟ್ ತಗೊಂಡ್ರೆ ಅವಾಗ ಗೊತ್ತಾಗುತ್ತೆ ಟೈಮ್ ಪಾಸ್ಗೆ ಎಂಥದಕ್ಕೆ ಅಂತ. ಯೂಟ್ಯೂಬಿಂದ ಏನೂ ಬರಲ್ಲ ಅಂತ ಅಂದ್ಕೊಂಡಿದ್ದೀರಾ, ಬಂದಾಗ ಗೊತ್ತಾಗುತ್ತೆ.
ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ ನಮ್ಮವ್ರು ಏನು ಹೇಳಿದ್ರು ಅಂತ ಅಂದ್ಬಿಟ್ಟು. ಸೊ ನಾನು ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದು ಟೈಮ್ ಪಾಸ್ಗಂತೆ. ಸೊ ನಾನು ಟೈಮ್ ಪಾಸ್ಗೆ ನನ್ನ ಹಸ್ಬೆಂಡ್ಗೆ ಹಂಗೆ ಹೇಳಿದೆ, ನಾನು ಟೈಮ್ ಪಾಸ್ಗೆ ಮಾಡೋಂಗಿದ್ರೆ ನಾನು ಯಾಕೆ ವೀಡಿಯೋ ಮಾಡ್ತಾಯಿದ್ದೆ ಕಷ್ಟಪಟ್ಟು? ನಾನು ಆರಾಮಾಗಿ ನಿಮ್ಮ ಥರನೇ ಮೊಬೈಲ್ ಇಟ್ಕೊಂಡು ಮೂರೊತ್ತು ಕುತ್ಕೊಂಡು ವೀಡಿಯೋ ನೋಡ್ತಾಯಿದ್ದೆ, ನಾನು ಯಾಕೆ ವೀಡಿಯೋ ಮಾಡ್ತಾಯಿದ್ದೆ ಅಂತ ಹೇಳ್ಬಿಟ್ಟೆ. ಸೊ ನಾನು ಏನಿದ್ರು ಹಂಗೆ ಡೈರೆಕ್ಟಾಗಿ ಹೇಳ್ತೀನಿ. ಅಂದರೆ ನನ್ನ ಹಸ್ಬೆಂಡ್ಗೆ ಏನು ಗೊತ್ತಾ, ಇಷ್ಟು ವರ್ಷ ಆದ್ರೂ ಇಷ್ಟು ಕಷ್ಟಪಟ್ಟು ದಿನ ವೀಡಿಯೋ ಮಾಡಿದ್ರು ಏನು ಬರಲಿಲ್ಲಲ್ಲ, ಏನು ಸ್ಯಾಲ್ರಿ ಏನು ಬರಲಿ, ಅಂದರೆ ಪೇಮೆಂಟ್ ಏನು ಬರಲಿಲ್ಲಲ್ಲ, ಅದರಿಂದ ಏನು ಯೂಸ್ ಇಲ್ವಲ್ಲ ಅಂತ ಅಂದ್ಕೊಂಡಿದ್ದಾರೆ. ಅದಕ್ಕೆ ನಾನು ಅಂದ್ಕೊಳ್ಳೋದು, ಒಂದು ಸರಿ ಏನಾದರೂ ನನಗೆ ಒಂದು ಪೇಮೆಂಟ್ ಅಂತ ಬಂದಿದ್ದಿದ್ರೆ ಅವಾಗ ನನ್ನ ಹಸ್ಬೆಂಡ್ಗೂ ಯೂಟ್ಯೂಬಿಂದ ಬರುತ್ತೆ ಅಂತ ನಂಬಿಕೆ ಬರ್ತಾಯಿತ್ತು. ಸೊ ಅದು ಬರದೇ ಇರೋದ್ರಿಂದ ಇವಾಗ ನಾನು ಮಾಡೋ ಕಷ್ಟಪಡ್ತಿರೋದಕ್ಕೂ ಅದು ಒಂದು ಬೆಲೆ ಇಲ್ದಿದ್ದಂಗೆ ಆಗೋಗಿದೆ. ಅಲ್ಲಿ ನಾವು ಯಾವಾಗಲೂ ಹೋಗುವಾಗ ದೇವಸ್ಥಾನ ಹತ್ರ ನಿಲ್ಲಿಸ್ತೀವಿ. ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ರು, ನನಗೆ ಪಾಪುಗೆ ಬೊಟ್ಟಿಟ್ರು. ಪಾಪ ಅವಳು ಮಲಗಿದ್ಲು, ಅವಾಗೆ ಬೊಟ್ಟಿಟ್ರು. ನಾವು ಯಾವಾಗೇ ಕಾರಲ್ಲಿ ಹೋಗಲಿ ಮಲ್ಕೊಂಡ್ಬಿಡ್ತಾಳೆ, ಅವಳಿಗೇನೋ ಒಂಥರ ತೊಟ್ಲಲ್ಲಿ ತೂಗ್ದಂಗಿರುತ್ತೆ ಅದಕ್ಕೆ. ಆಮೇಲೆ ಅವಳನ್ನ ಎಬ್ಬಿಸ್ಬಿಟ್ಟು ನಾವು ಇಡ್ಲಿ ಮಸಾಲೆ ದೋಸೆ ಆರ್ಡ್ರ್ ಮಾಡಿಕೊಂಡು ಮಾರ್ನಿಂಗ್ ಟಿಫನ್ ಮಾಡಿದ್ವಿ. ಇಷ್ಟೊತ್ತಲ್ಲಿ 9 ಗಂಟೆ ಆಯಿತು. ಆಮೇಲೆ ನಾವು ಸ್ಕ್ಯಾನಿಂಗ್ ಹತ್ರ ಹಾಸ್ಪಿಟ್ಲಿಗೆ ಹೋಗಿ ಆಮೇಲೆ ಮತ್ತೆ ಮಧ್ಯಾಹ್ನ ನಾವು ಇಲ್ಲಿ ಪಿಜ್ಜಾ ಹಟ್ಟಿಗೆ ಬಂದಿದ್ವಿ. ಸೊ ನನ್ನ ಹಸ್ಬೆಂಡ್ ಊಟ ಮಾಡಲ್ಲ ಅಂದರು, ನನಗೇನು ಅಷ್ಟೊಂದು ಹಸಿವಿಲ್ಲ, ನೀನು ಊಟ ಮಾಡು ಅಂದರು. ನನಗೂ ಅಷ್ಟು ಹಸಿವಿರಲಿಲ್ಲ, ಎಲ್ಲ ಇಡ್ಲಿ ದೋಸೆನೇ ಇದಾಗಿತ್ತು. ಸೊ ಇನ್ನು ಸ್ಕ್ಯಾನಿಂಗ್ ಹತ್ರ ಹೋದರೆ ಲೇಟ್ ಆಗಿಬಿಡುತ್ತೆ, ಅದಕ್ಕೆ ಇಲ್ಲೇ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಪಾಪುಗೆ ಐಸ್ ಕ್ರೀಮ್ ಆರ್ಡ್ರ್ ಮಾಡಿ ನಮಗೆ ಫ್ರೆಂಚ್ ಫ್ರೈ ಮತ್ತು ಒಂದು 2 ಮೀಡಿಯಮ್ ಸೈಜ್ ಪಿಜ್ಜಾ ಆರ್ಡ್ರ್ ಮಾಡ್ಕೊಂಡಿದ್ವಿ. ನಾವು ಪಿಜ್ಜಾ ತಿಂದು ತುಂಬ ದಿವಸನೇ ಆಯಿತು. ಪಿಜ್ಜಾ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಲೈಟ್ ಫುಡ್ ಇರಲಿ ಮಧ್ಯಾಹ್ನಕ್ಕೆ ಅಂತ ಅಂದ್ಬಿಟ್ಟು ಸೊ ಪಿಜ್ಜಾ ಆರ್ಡ್ರ್ ಮಾಡಿದ್ದೀವಿ ನೋಡಿ.
ಪನ್ನೀರು ಮತ್ತು ಈರುಳ್ಳಿದೇನೋ ಅದೊಂದು ಆರ್ಡ್ರ್ ಮಾಡಿದರು ನನ್ನ ಹಸ್ಬೆಂಡು. ಸೊ ಅದಾದಮೇಲೆ ನನ್ನಂತೂ ನನ್ನ ಮೊಬೈಲ್ ಚಾರ್ಜಿಂಗೇ ಇರಲಿಲ್ಲ. ಸೊ ಫುಲ್ ಸ್ವಿಚ್ ಆಫ್ ಆಗೋಗಿತ್ತು. ಇನ್ನು ಮನೆಗೆ ಬಂದಮೇಲೆ ಬೆಳಿಗ್ಗೆ ದೋಸೆ ಇತ್ತು, ದೋಸೆ ಹಾಕ್ಕೊಂಡು ಊಟ ಮಾಡಿದ್ವಿ. ಪಾಪಗೂ ದೋಸೆ ತಿನ್ನಿಸ್ದೆ. ಇದು ನೆಕ್ಸ್ಟು ಹಣ್ಣು ತಂದಿದ್ವಿ ನಾವು, ಮಾವಿನ ಹಣ್ಣು. ಸೊ ಅದನ್ನು ನೈಟ್ ಹಚ್ಕೊಂಡು ಅದನ್ನು ತಿಂದ್ಬಿಟ್ಟು ಅವತ್ತು ನೈಟಿಗೆ ಮಲ್ಕೊಂಬಿಟ್ವಿ.
ಹಾಯ್ ಫ್ರೆಂಡ್ಸ್, ಮತ್ತೆ ನಾನು ಮಾರ್ನಿಂಗು ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ 12 ಗಂಟೆ ಆಗಿದೆ, ಇವಾಗ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಷ್ಟೊತ್ತಲ್ಲಿ ನಾನು ವೀಡಿಯೋ ಅಪ್ಲೋಡ್ ಮಾಡಬೇಕಿತ್ತು, ಬಟ್ ಆಗಿಲ್ಲ. ಯಾಕಂದರೆ ನೈಟ್ ಫುಲ್ಲು ಸ್ವಲ್ಪ ಲೇಟ್ ಆಯಿತು. ಆಮೇಲೆ ನನ್ನ ಮೊಬೈಲಲ್ಲಿ ಚಾರ್ಜಿಂಗೇ ಇರಲಿಲ್ಲ, ನಾನು ಯಾವ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ, ಹಾಸ್ಪಿಟ್ಲ್ದು ಯಾವ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ, ಫುಲ್ಲು ಸ್ವಿಚ್ ಆಫ್ ಆಗೋಗಿತ್ತು. ಸೊ ಮನೆಗೆ ಬಂದು ಅದನ್ನು ಚಾರ್ಜಿಂಗ್ ಹಾಕಿ, ನಮಗೂ ಟಯರ್ಡ್ ಆಗಿತ್ತು, ನಾನು ಊಟ ಮಾಡಿ ಪಾಪಗೂ ಊಟ ಮಾಡಿಸ್ಬಿಟ್ಟು ಮಲಗಿಬಿಟ್ಟಿದ್ದೆ. ಸೊ ಇದೇ ಆಗೋಯ್ತು, ಮಾರ್ನಿಂಗ್ ಆಗಲಿಲ್ಲ ನನಗೆ ವೀಡಿಯೋ ಮಾಡೋಕ್ಕೆ. ಇವತ್ತು ಪಾಪುನ ಸ್ಕೂಲಿಗೆ ಕಳಿಸಿದ್ದೀನಿ, ಕೃತಿಕ್ಷನ. ಇವತ್ತು ಫಸ್ಟ್ ಡೇ ಅವಳನ್ನ ಕಳಿಸಿರೋದು ಅಂಗನವಾಡಿಗೆ. ಮಿಸ್ ಮಾಡಬಾರ್ದು, ಇನ್ನು ಅಭ್ಯಾಸ ಆಗಲಿ ಅಂತ ಅಂದ್ಬಿಟ್ಟು ಅವಳನ್ನ ಕಳಿಸ್ದೆ. ಸೊ ಅದೆಲ್ಲ ಆಗಿ ನಾವು ಮನೇಲಿ ಒಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ನಾನು ವೀಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ಸೊ ನಿನ್ನೆ ಸ್ಕ್ಯಾನಿಂಗಲ್ಲಿ ಏನಾಯಿತು ಗೊತ್ತಾ ಫ್ರೆಂಡ್ಸ್, ನಿಜವಾಗ್ಲೂ ನಾನು ಮಾಡಿರೋ ಮಿಸ್ಟೇಕ್ ಮಾತ್ರ ನೀವು ಮಾಡೋಕ್ಕೆ ಹೋಗಬೇಡಿ. ಎಷ್ಟು ಬೇಗ ಆಗೋದು ಹೋಗಿ ನಾನು ಮಾಡ್ಕೊಂಡಿದ್ದು ಒಂದು ಮಿಸ್ಟೇಕಿಂದ ಲೇಟ್ ಆಯಿತು ಸ್ಕ್ಯಾನಿಂಗು, ಸ್ವಲ್ಪ ಪ್ರಾಬ್ಲಮ್ಮೇ ಆಗೋಯಿತು. ಏನಂತಂದರೆ ಫಸ್ಟು ಟೋಕನ್ ತೊಗೊಂಡ್ವಿ. ಟೋಕನ್ ತೊಗೊಂಡಾದ್ಮೇಲೆ 2-3 ಅವರ್ ಆಗುತ್ತೆ. ತುಂಬ ಜನ ಇದ್ದರು ಸ್ಕ್ಯಾನಿಂಗ್ಗೆ, ತುಂಬ ಜನ ಇದ್ದರು. ಸೊ ನಾವೇನು ಮಾಡಿದ್ವಿ, ಊಟ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಊಟ ಮಾಡ್ಕೊಂಬರೋಕ್ಕೆ ಹೋಗಿದ್ವಿ. ಊಟ ಎಲ್ಲ ಆಯಿತು. ಸೊ ಆಮೇಲೆ ಇನ್ನು ಸ್ಕ್ಯಾನಿಂಗ್ ಯಾವಾಗ ಅಂದರೆ ಇನ್ನೊಂದು ಆಗುತ್ತೆ, ಇನ್ನೊಂದು 4-5 ಪೇಷಂಟ್ ಇದೆ, ಅವ್ರದ್ದಾದಮೇಲೆ ನಿಮ್ಮದು ಸ್ಕ್ಯಾನಿಂಗು ಅಂತ ಹೇಳಿದ್ರು. ಸೊ ಓಕೆ, ವೆಯ್ಟ್ ಮಾಡ್ತಾಯಿದ್ದೆ. ನಾನೊಂದು ಮಿಸ್ಟೇಕ್ ಮಾಡಿದೆ ಫ್ರೆಂಡ್ಸ್. ಏನು ಅಂತಂದರೆ, ನಾನು ಅವಾಗೇ ನೀರು ಕುಡಿಬೇಕಿತ್ತು. ಒಂದು ಲೋಟ ಒಂಚೂರು ನೀರು ಕುಡಿದ್ಬಿಟ್ಟು ಕುತ್ಕೊಬೇಕಾಗಿತ್ತು. ನಾನು ನೀರು ಕುಡಿಯೋದು ಮರ್ತೋಗ್ಬಿಟ್ಟೆ. ನಾನು ಇದರಲ್ಲಿದ್ದಾಗ, ಕಾರಲ್ಲಿದ್ದಾಗ ಕುಡ್ದಿದ್ದೀನಿ ಊಟ ಆಗಿದ ತಕ್ಷಣ. ಅಲ್ಲಿ ಬಂದಾಗೂ ಒಂದು ಲೋಟ ನೀರು ಕುಡಿಬೇಕಿತ್ತು, ನಾನು ಮರ್ತೋಗ್ಬಿಟ್ಟೆ. ಸೊ ನೀರು ಕುಡಿದಿರ ಇದನ್ನ. ಆಮೇಲೆ ಒಂದಿಬ್ಬರು ಮೂವರ್ದಾದ್ಮೇಲೆ ನಂದು ಬಂತು ಟೋಕನ್ನು. ಸೊ ನಾನು ಹೋಗಿದ್ದೀನಿ, ನಂದು ಸ್ಕ್ಯಾನಿಂಗು ಮಾಡ್ತಾಯಿದ್ದಾರೆ. ಸ್ವಲ್ಪ ತುಂಬ ಒತ್ತಿ ನೋಡ್ತಾಯಿದ್ರು, ನಂಗೆ ನೋವು ಬೇರೆ ಆಗ್ತಾಯಿತ್ತು ಸ್ಕ್ಯಾನಿಂಗ್ ಮಾಡುವಾಗ. ಏನಕ್ಕೆ ಈ ಥರ ಅಷ್ಟೊಂದು ಪ್ರೆಷರ್ ಹಾಕಿ ಮಾಡ್ತಿದ್ದಾರಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಅವ್ರಿಗೇನೂ ಬರಲಿಲ್ಲ ಸರಿಯಾಗಿ ಸ್ಕ್ಯಾನಿಂಗ್ ಮಾಡಿದಾಗ. ಸೊ ಅವಾಗ ಹೋಗಿ ನೀರು ಕುಡೀರಿ ಅಂತ ಹೇಳಿದ್ರು. ಸೊ ನಾನು ಹೋಗಿ ನೀರು ಕುಡಿಯೋಕ್ಕಿಂತ ಮುಂಚೆ ಅವ್ರು ಏನು ಹೇಳಿದ್ದಾರೆ ಅಂದರೆ, ವಾಶ್ರೂಮ್ಗೆ ಹೋಗಬೇಡಿ ಅಂತಲೇ ಏನೋ ಹೇಳಿದ್ದಾರೆ. ನಂಗೆ ಅದು ಸರಿ ಕೇಳಿಸಿಲ್ಲ. ನಾನೇನು ಅಂದ್ಕೊಂಡಿದ್ದೆ ಅಂದರೆ ವಾಶ್ರೂಮ್ಗೆ ಹೋಗಿ ಆಮೇಲೆ ನೀರು ಕುಡೀರಿ ಅಂತ ಹೇಳ್ತಾ ಇದ್ದಾರೇನೋ ಅಂದ್ಕೊಂಡೆ. ಸೊ ನಾನು ಹೋಗಿ ವಾಶ್ರೂಮ್ಗೆ ಹೋಗ್ಬಿಟ್ಟು ಆಮೇಲೆ ನಾನು ಬಂದು ನೀರು ಕುಡಿದ್ಬಿಟ್ಟು ಕೂತ್ಕೊಂಡೆ. ಆಮೇಲೆ ಅವ್ರು ಹೊರಗಡೆ ಬಂದರು. ಸೊ ಅಲ್ಲಿ ಎಲ್ಪ್ ಮಾಡೋರು ಒಬ್ರು ಇರ್ತಾರಲ್ಲ, ಅಲ್ಲಿ ವರ್ಕ್ ಮಾಡೋರು, ಅವ್ರು ಹೊರಗಡೆ ಬಂದರು. ಸೊ ಮತ್ತೆ ಯಾವಾಗ ಹೋಗಬೇಕು ಅಂತ ಹೇಳಿದೆ.
ನೀರು ಕುಡೀರಿ, ನಿಮಗೆ ಯೂರಿನ್ ಅರ್ಜೆಂಟ್ ಆದರೆ ಹೇಳಿ ಅಂತಂದರು. ನಾನು ಆವಾಗ ಇಲ್ಲ, ನಾನು ಇವಾಗ ತಾನೇ ಹೋಗ್ಬಿಟ್ಟು ಬಂದೆ ಅಂತ ಹೇಳಿದೆ. ಅವರು ಅಯ್ಯೋ ಇವ್ರು ಹಿಂಗೆ ಹೋಗ್ಬಾರ್ದಿತ್ತು, ಅರ್ಜೆಂಟ್ ಆದಾಗ ಬಂದು ನೋಡಬೇಕಿದು, ಅವಾಗ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಇವಾಗ ನಿಮ್ಗೆ ಅರ್ಜೆಂಟ್ ಆಗೋವರೆಗೂ ನೀವು ಕೂತ್ಕೊಂಡೇ ಇರ್ರಿ ಅಂತ ಹೇಳಿದ್ರು. ಅಯ್ಯೋ ಮೊದಲೇ ಲೇಟಾಗಿತ್ತು ಫ್ರೆಂಡ್ಸು, ಆವಾಗಲೇ ಆಗೋಗ್ಬಿಟ್ಟಿತ್ತು, 3 ಗಂಟೆ ಆಗಿಬಿಟ್ಟಿತ್ತು. ಇನ್ನೂ ಎಷ್ಟೊತ್ತಾಗುತ್ತೋ ಏನೋ ಅಂತ ಅಂದ್ಬಿಟ್ಟು ನಾನು ಮೂರು ಲೋಟ ಹಂಗೆ ಚೆನ್ನಾಗಿ ನೀರು ಕುಡಿದೆ. ಕುಡಿದ್ಬಿಟ್ಟು ವೆಯ್ಟ್ ಮಾಡ್ತೀನಿ ಮಾಡ್ತೀನಿ, ಕರಿತಾನೇ ಇಲ್ಲ. ಆದರೂ ಹೋಗಿ ಒಂದ್ಸರಿ ಕೇಳಿದೆ, ಹಾಂ ಇವಾಗ ನನಗೆ ಅರ್ಜೆಂಟ್ ಆಗ್ತಿದೆ, ಹೋಗಿ ಸ್ಕ್ಯಾನಿಂಗ್ ಮಾಡೋಣ ಅಂತ. ಇಲ್ಲ ಇಲ್ಲ, ಇನ್ನೂ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಆಮೇಲೆ ಎಷ್ಟು ಇನ್ನೂ ಚೆನ್ನಾಗಿ ನೀರು ಕುಡಿದೆ. ಎಷ್ಟೊತ್ತವರೆಗೂ ವೆಯ್ಟ್ ಮಾಡಿರೋದು. ಆಮೇಲೆ ನಿಜ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಅರ್ಜೆಂಟ್ ಆಗ್ತದೆ, ಇವಾಗ ಸ್ಕ್ಯಾನಿಂಗ್ ಮಾಡಿಸಿ ಅಂತ. ಇನ್ನೊಂದು 2-3 ಪೇಷಂಟ್ ಆಗಿಬಿಡಲಿ ಅಂತ ಹಂಗೆ ಹಂಗೆ ಇದು ಮಾಡ್ತಾಯಿದ್ರು. ಸೊ ನಾನು ಯಾಕಪ್ಪ ಹಿಂಗೆ ಮಾಡಿಕೊಂಡೆ, ಫಸ್ಟೇ ನೀರು ಕುಡ್ದಿದ್ದೆ, ಇವಾಗ ಇಷ್ಟೊತ್ತಲ್ಲಿ ಸ್ಕ್ಯಾನಿಂಗ್ ಆಗ್ಬಿಡ್ತಾಯಿತ್ತಲ್ಲ ಅಂತ ಅಂದ್ಬಿಟ್ಟು. ಯಾಕಂದರೆ ಅಲ್ಲಿ ಲೇಟ್ ಆಯಿತು ಅಂದರೆ ನಮ್ಗೆ ಮನೆಗೆ ರಿಟರ್ನ್ ಬರೋಕ್ಕೆ ಲೇಟ್ ಆಗುತ್ತೆ. ಸೊ ನಮಗೆ ಮಾಮೂಲಿ ಅಂತಂದರೆ ನೀವು 7 ಗಂಟೆ 8 ಗಂಟೆ ಆಗೋಯ್ತು ನೆನ್ನೆ ಬರೋಷ್ಟೊತ್ತಲ್ಲಿ. ಇನ್ನೂ ಲೇಟಾಗಿತ್ತು ಅಂತಂದರೆ ನಾವಿನ್ನೂ ಮತ್ತೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿದ್ದಿದ್ರೆ ಇನ್ನೂ ಲೇಟಾಗಿರೋದು, ಮನೆಗೆ ಬರೋಷ್ಟೊತ್ತಲ್ಲ 11 ಗಂಟೆ ಆಗಿರೋದು. ಸೊ ತುಂಬ ದೂರ ಇದೆ ಇಲ್ಲಿಂದ. ಆಮೇಲೆ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ಮೇಲೆ ಸ್ಕ್ಯಾನಿಂಗು ಕರೆದ್ರು, ಹೋಗಿ ಸ್ಕ್ಯಾನಿಂಗ್ ಮಾಡಿದೆ. ಆವಾಗ ಓಕೆ ಆಯಿತು, ಕರೆಕ್ಟಾಗಿ ಸ್ಕ್ಯಾನಿಂಗು. ಸೊ ನಿಮ್ಗೆ ಹೇಳೋದೇನೆಂದರೆ, ನೀವು ಈ ಥರ ಮಿಸ್ಟೇಕ್ ಮಾಡೋಕ್ಕೆ ಹೋಗ್ಬೇಡಿ. ಚೆನ್ನಾಗಿ ನೀರು ಕುಡಿದ್ಬಿಟ್ಟು ಒಂದು 10 ನಿಮಿಷ ವೆಯ್ಟ್ ಮಾಡಿ. 10 ನಿಮಿಷ ಸ್ಕ್ಯಾನಿಂಗ್ ಹೋಗೋಕ್ಕಿಂತ ಒಂದು 10-15 ನಿಮಿಷ ನಿಮ್ಮ ನೀರು ಕುಡಿದು ನೀವು ಇದು ಮಾಡಬೇಕು. ಸೊ ಅರ್ಜೆಂಟ್ ಆಯಿತು ಅಂತ ಹೋಗೋಕ್ಕೆ ಹೋಗಬೇಡಿ, ಸ್ಕ್ಯಾನಿಂಗ್ ಆದಮೇಲೆ ಹೋಗಿ. ಸೊ ನಾನು ಮಾಡಿದ ಮಿಸ್ಟೇಕ್ ನೀವು ಮಾಡೋಕ್ಕೆ ಹೋಗಬೇಡಿ. ಸೊ ಆಮೇಲೆ ನಾವು ಆ್ಯಕ್ಚುಲಿ ಹೋಗಬೇಕಾಗಿತ್ತು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. ಒಂದು ಸರಿ ಹೋಗಿದ್ದೀವಿ ನಾವು. ಮಾರ್ನಿಂಗ್ ಹೋದಾಗ ಅಲ್ಲಿ ಮೇಡಮ್ ಇರಲಿಲ್ಲ, ಮಂಜುಳಾ ಮೇಡಮ್ ಅಂತ ಇದ್ದಾರೆ, ಅವರು ಹಾಸ್ಪಿಟ್ಲಲ್ಲಿ ಇರಲಿಲ್ಲ, ಪ್ರೈವೇಟ್ ಹಾಸ್ಪಿಟ್ಲಲ್ಲಿ. ಅವರು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಅಲ್ಲಿ ಆಪ್ರೇಷನ್ ಇದೆ ಅಂತ 2 ಅವರ್ಸ್. ಅವರು ಫೋನ್ ಮಾಡಿದ್ರೆ ಅವರು ಏನೋ ಅರ್ಜೆಂಟ್ಸಲ್ಲಿ ಟೆನ್ಷನಲ್ಲಿ ಸರಿಗೆ ಮಾತಾಡಲ್ಲ. ಅವ್ರಿಗೆ ಹೇಳಿದ್ರೆ ನಾನು ಆಪ್ರೇಷನಲ್ಲಿದ್ದೀನಪ್ಪ, 2 ಅವರ್ ಬರಲ್ಲ ಅಂತ ಅಂದ್ಬಿಟ್ಟು ಹಂಗೆ ಫೋನ್ ಇಟ್ಬಿಡ್ತಾರೆ. ಏನು ಮತ್ತೆ ನಾವೇನು ಹೇಳ್ತೀವೋ ಅದನ್ನು ಕೇಳೋಕ್ಕೂ ಹೋಗಲ್ಲ. ಅವರು ಅರ್ಜೆಂಟಲ್ಲಿ ಏನಿದ್ರೋ ಏನೋ. ಆಮೇಲೆ 2 ಅವರ್ ವೆಯ್ಟ್ ಮಾಡಿ ಆಮೇಲೆ ಮತ್ತೆ ಹಾಸ್ಪಿಟ್ಲಿಗೆ ಹೋಗಿದ್ವಿ ನಾವು, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ನಮಗೆ ಸ್ಕ್ಯಾನಿಂಗ್ ಒಂದೇ ಒಂದು ಅವ್ರದ್ದೊಂದು ಸೈನು ಬೇಕಾಗಿತ್ತು ಸ್ಕ್ಯಾನಿಂಗ್ಗೆ, ಅದೊಂದು ಬರ್ಕೊಡ್ಲಿ ಅಂತ ಅಂದ್ಬಿಟ್ಟು ನಾವು ಹೋಗಿದ್ವಿ ಅಲ್ಲಿಗೆ. ಅಲ್ಲಿ ನೋಡಿದ್ರೆ, ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನೋಡಿದ್ರೆ ಎಷ್ಟು ಜನ ಬಂದಿದ್ದಾರೆ ಅಂತಂದರೆ, ಅವ್ರ ಕ್ಯೂ ನೋಡ್ಬಿಟ್ಟು ನಮ್ಗೆ ಶಾಕ್ ಆಗೋಯ್ತು. ಇನ್ನು ಎಷ್ಟು ಜನ ಇದ್ದಾರೆ ಅಂದರೆ ತುಂಬ ಹೋಗ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ನಾವು ಹೆಂಗೆ ಅಲ್ಲಿ ಹೋಗೋದು, ಮೇಡಮ್ ಹತ್ರ ಹೋಗಿ ಬರೀ ಸ್ಕ್ಯಾನಿಂಗ್ ಒಂದು ಬರ್ಸ್ಕೊಳ್ಳೋದು ಬರೋದು ಹೆಂಗೆ ಅಂತ ಅಂದ್ಬಿಟ್ಟು ನಮ್ಗೆ ಯೋಚನೆ ಆಗೋಯ್ತು. ನಾವು ಅಲ್ಲಿ ಒಬ್ಬರು ನರ್ಸ್ನ ಕೇಳಿದ್ವಿ, ನಮ್ಗೆ ಬರೀ ಒಂದು ಸ್ಕ್ಯಾನಿಂಗ್ ಅಷ್ಟೇ ಅದಕ್ಕೆ ಸೈನ್ ಮಾಡಿಸ್ಕೊಬೇಕಷ್ಟೇ, ಇನ್ನೇನಿಲ್ಲ.
scanning ಬರ್ಸ್ಕೊಂಬಿಟ್ರೆ ಆಗೋಯ್ತು, ನಮ್ಗೆ ಹೋಗೋಕೆ ಬಿಡ್ತೀರಾ ಅಂತಂದರೆ, ನೋಡಿ ಕ್ಯೂ ಅಷ್ಟಿದೆ, ನೀವು ಕಾಯಲೇಬೇಕು, ವೆಯ್ಟ್ ಮಾಡಲೇಬೇಕು ಅಂತ ಹೇಳ್ತಾಯಿದ್ರು. ನಮ್ಮೂರು ಅವ್ರಿಗೆ ಮೇಡಮ್ಗೆ ಕಾಲ್ ಬೇರೆ ಮಾಡ್ತಾಯಿದ್ರು. ಅವರು ಏನು ಟೆನ್ಷನ್ ಅಲ್ಲಪ್ಪ, ಹೆಂಗೆ ಮಾತಾಡ್ತಾರೆ ಅಂದರೆ, ಅಯ್ಯೋ ಏನಪ್ಪ ಕತೆ ಅಂದರೆ ಏನು. ನನಗಂತೂ ಅವ್ರ ಜೊತೆ ಫೋನಲ್ಲಿ ಮಾತಾಡೋಕ್ಕೆ ಇಷ್ಟ ಆಗಲ್ಲ. ಏನೋ ಒಂಥರ ಮಾತಾಡ್ತಾರೆ ಫ್ರೆಂಡ್ಸ್, ಏನೋ ಅವ್ರಿಗೆ ಏನು ಟೆನ್ಷನ್ನೋ ಏನೋ. ಆ್ಯಕ್ಚುಲಿ ಏನು ಗೊತ್ತಾ, ಇವಾಗ ಟೀಚರಲ್ಲಿ ಬಿ.ಎಡಲ್ಲಿ ಹೆಂಗೆ ಟೀಚರ್ಸ್ಗೆ ಮಕ್ಳ ಹತ್ರ ಹೇಗೆ ನಿಧಾನಕ್ಕೆ ಪೇಷನ್ಸಲ್ಲಿ ಫ್ರೆಂಡ್ಲಿಯಾಗಿ ಮಾತಾಡಬೇಕು ಅಂತ ಹೇಳ್ಕೊಡ್ತಾರೋ, ಹಂಗೆ MBBS ಮಾಡೋರ್ಗೂ ಪೇಷಂಟ್ ಹತ್ರ ಹೇಗೆ ಬಿಹೇವ್ ಮಾಡಬೇಕು, ಹೇಗಿರಬೇಕು ಅನ್ನೋದನ್ನು ಕೂಡ MBBSಲ್ಲಿ ಹೇಳ್ಕೊಡ್ತಾರೆ. ಆದರೂ ಕೂಡ ಈಗಿನ ಕಾಲದಲ್ಲಿ ಡಾಕ್ಟ್ರು ಅಂತ ಅಂದ್ಬಿಡ್ತಾರೆ. ಅವ್ರಿಗೆ ಏನು ಟೆನ್ಷನ್ ಇರುತ್ತೋ ಏನೋ, ನಾವು ಅದನ್ನ ಅರ್ಥ ಮಾಡ್ಕೊಬೇಕು. ಆಮೇಲೆ ನನ್ನ ಹಸ್ಬೆಂಡು, ಪಾಪ ನನ್ನ ಹಸ್ಬೆಂಡು ಎಷ್ಟೊತ್ತವರೆಗೂ ವೆಯ್ಟ್ ಮಾಡ್ತೀಯ, 4 ಗಂಟೆವರೆಗೂ ವೆಯ್ಟ್ ಮಾಡ್ತೀಯ, ಆಮೇಲೆ ನಿನ್ನ ಸ್ಕ್ಯಾನಿಂಗ್ ಏನಾಗುತ್ತೆ, ಆಮೇಲೆ ನಾವು ಇಲ್ಲೇ ಇದ್ಬಿಡ್ತೀವಿ, ಮನೆಗೆ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು, ಇರು ನಾನೇ ಹೋಗ್ತೀನಿ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಅಲ್ಲೇ ನಿಂತ್ಕೊಂಡಿದ್ರು ಹೋಗೋಕ್ಕೆ. ಡೋರ್ ಓಪನ್ ಆಗಿದ ತಕ್ಷಣ ಹೋಗೋಣ ಅಂತ ಅಂದ್ಬಿಟ್ಟು. ಅಲ್ಲಿರ್ತಾರಲ್ಲ ಒಬ್ಬರು, ಏ ನೀವು ಬನ್ನಿ ಬನ್ನಿ ಕ್ಯೂಲ್ಲಿ ಬನ್ನಿ ಅಂತೆಲ್ಲ ಹೇಳ್ತಾಯಿದ್ರು. ಒಂದು ನಿಮಿಷ ನಾವು ಸ್ಕ್ಯಾನಿಂಗ್ ಬರ್ಸ್ಕೊಬೇಕಂತೆಲ್ಲ ಹೇಳ್ತಾಯಿದ್ರು. ಓಪನ್ ಆಗೋಯ್ತು, ಡೋರ್ ಓಪನ್ ಆಗಿದ ತಕ್ಷಣ ನನ್ನ ಹಸ್ಬೆಂಡ್ ಒಳಗಡೆ ಹೋಗ್ಬಿಟ್ರು. ನಮ್ಮೋರು ಹೋದ್ಮೇಲಂತೂ ಡಾಕ್ಟ್ರ್ ಹತ್ರ ಮಾತಾಡಿದ್ರೆ ಅವ್ರು ಕೂಗಾಡ್ಬಿಟ್ರು. ನಿಜ ನನಗೋಸ್ಕರ ಬೈಸ್ಕೊಂಡಿದ್ದಾರೆ ನಮ್ಮೋರು ಡಾಕ್ಟ್ರ್ ಹತ್ರ. ಕ್ಯೂಲ್ಲಿ ಬರ್ಬೇಕು ತಾನೇ, ಏನಕ್ಕೆ ಹಂಗೆ ಬರ್ತಾಯಿದ್ದೀರಾ ಅಂತ ಅಂದ್ಬಿಟ್ಟು. ಆಮೇಲೆ ಫೋನ್ ಮಾಡಿದ್ವಲ್ಲ ಅಂತ ಹೇಳಿದ್ದಕ್ಕೆ, ಇದಕ್ಕೆ ನಾನು ನಂಬರ್ಗಳು ಕೊಡಲ್ಲ, ಕಾಲ್ ಮಾಡ್ತಾನೆ ಇರ್ತೀರಾ, ಏನು ಬೇಕು ಏನು ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಬೈದ್ಬಿಟ್ಟು, ಆಮೇಲೆ ಹೆಂಗೋ ಒಂದು ಸ್ಕ್ಯಾನಿಂಗ್ಗೆ ಒಂದು ಬರ್ಕೊಟ್ರು ಸೈನು. ನನ್ನ ಹಸ್ಬೆಂಡ್ ಬಂದು, ನೋಡು ನಿನ್ನಿಂದ ನಾನು ಬೈಸ್ಕೊಂಡೆ, ನಾನು ಎಲ್ಲರ ಮುಂದೆ ಬೈಸ್ಕೊಂಡೆ ನಾನು ಅಂತ. ಅಯ್ಯೋ ಇರಲಿ ಬಿಡಿ ಅಂತ ನಾನು ಹೇಳಿದೆ. ಅಂದರೆ ಕೋಪ ಅವ್ರಿಗಂತೂ ತುಂಬ ಕೋಪ ಬಂದ್ಬಿಡ್ತು, ಅವ್ರ ಕೋಪವೂ ಬಂದ್ಬಿಡ್ತು, ಬಿಡು ಮೇಲೆ ಬೇಜಾರಾಗೋಯ್ತು, ಏನು ಹಿಂಗೆ ಆಡ್ತಾರಲ್ಲಪ್ಪ ಅಂತ ಅಂದ್ಬಿಟ್ಟು. ಆಗಲ್ಲ ಫ್ರೆಂಡ್ಸ್, ಗೌರ್ಮೆಂಟ್ ಹಾಸ್ಪಿಟಲ್ ಬರೀ ಜನಗಳೇ ಇರ್ತಾರೆ. ಯಾವ ಬಸ್ ಸ್ಟ್ಯಾಂಡಲ್ಲೂ ಎಲ್ಲಿ ಯಾವ ಸಿನಿಮಾ ಥಿಯೇಟ್ರಲ್ಲೂ ಅಷ್ಟು ಈ ಜನಗಳಿರಲ್ಲ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಷ್ಟು ಜನಗಳಿರ್ತಾರೆ, ಅಷ್ಟೊಂದು ಪೇಷಂಟ್ಗಳಿರ್ತಾರೆ. ಯಪ್ಪ, ಇಷ್ಟೊಂದು ಜನಕ್ಕೆ ಆರೋಗ್ಯ ಸಮಸ್ಯೆ ಇದೆಯಾ ಅಂತ ಅನಿಸ್ಬಿಡುತ್ತೆ ಅವ್ರು ನೋಡಿ. ಏನು ಬರೀ ಒಳ್ಳೆ ಇರುವೆಗಳು ಓಡಾಡ್ದಂಗೆ ಓಡಾಡ್ತಾನೇ ಇರ್ತಾರೆ ಆ ಹಾಸ್ಪಿಟ್ಲಲ್ಲಿ. ಅಪ್ಪ ಕೊನೆಗೂ ಹೆಂಗೋ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಪಾಪ ನನ್ನ ಹಸ್ಬೆಂಡು ಬೈಸ್ಕೊಂಡು ಅದನ್ನೇ ಹೇಳ್ತಾಯಿದ್ದಾರೆ, ಬರುವಾಗೆಲ್ಲ ಅದನ್ನೇ ಹೇಳ್ತಾಯಿದ್ದಾರೆ, ನಿನ್ನಿಂದ ಬೈಸ್ಕೊಂಡೆ, ಹಂಗೆಲ್ಲ ಬೈದರು, ಹಿಂಗೆ ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಹಂಗೆ ಒಟ್ನಲ್ಲಿ ನನಗೋಸ್ಕರ ಬೈಸ್ಕೊಂಡ್ರು. ಆ್ಯಕ್ಚುಲಿ ಅವ್ರು ಹೋಗಿದ್ದಕ್ಕೆ ಆಗಿದ್ದು, ಇಲ್ಲ ಅಂದಿದ್ದಿದ್ರೆ 4 ಗಂಟೆ 5 ಗಂಟೆ ಆಗ್ತಾಯಿತ್ತು. ಆಮೇಲೆ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ, ಮತ್ತೆ ವಾಪಸ್ ಬರಬೇಕಾಗಿತ್ತು. ಸೊ ಒಟ್ಟಿನಲ್ಲಿ ಹೆಂಗೋ ನನ್ನ ಹಸ್ಬೆಂಡು ಬೈಸ್ಕೊಂಡಾದರೂ ನನಗೆ ಸ್ಕ್ಯಾನಿಂಗ್ ಮಾಡಿಸಿದ್ರು. ಗ್ರೇಟ್ ಅನಿಸ್ಬಿಡ್ತು ನನಗಂತೂ. ಸೊ ಇವಾಗ ನಾನು ಸ್ಕ್ಯಾನಿಂಗ್ ರಿಪೋರ್ಟ್ ತೋರಿಸ್ತೀನಿ. ಸೊ ನನ್ನ third month scanning report.
ಸೊ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ.
ಫ್ರೆಂಡ್ಸ್, ಇದು ನನ್ನ pregnancy third month scanning report. So NT scan ಮಾಡಿಸಿರೋದು third ಮಂತಿದು ನಾವು. ಇಲ್ಲಿ ಮೇಯ್ನ್ ಮೇಯ್ನ್ ನಾನು ಹೇಳ್ಕೊಂಡು ಹೋಗ್ತೀನಿ. ಸೊ ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಏನು ನಾನು ಹೇಳೋಕ್ಕೋಗಲ್ಲ. ಫಸ್ಟು ಇಲ್ಲಿ ನಂದು ಪ್ಲೆಸೆಂಟ ಬಂದು ಆ್ಯಂಟೀರಿಯರ್ ಇದೆ. ಆಮೇಲೆ ಇಲ್ಲಿ ಪಾಪುದು ಹಾರ್ಟ್ ಬೀಟ್ ಬಂದು 166 ಇದೆ ಹಾರ್ಟ್ ಬೀಟು. ಆಮೇಲೆ ಇಲ್ಲಿ ನೋಡಿ ಬೇಬಿ ವೆಯ್ಟು ಸೊ ಎಷ್ಟಿದೆ ಅಂತಂದರೆ 11.5 ಗ್ರಾಮ್ಸ್ ಇದೆ ಬೇಬಿ ವೆಯ್ಟು. ಇಲ್ಲೆಲ್ಲ ನೋಡಿ ಫೆಟಲ್ ಬಗ್ಗೆ ಕೊಟ್ಟಿರೋದು ಎಲ್ಲ ನಾರ್ಮಲ್ ನಾರ್ಮಲ್ ಅಂತ ಇದೆ. ಸೊ ನೋಡಿ, ಸೊ ನಂದು ರಿಪೋರ್ಟ್ ಫುಲ್ಲು ನಾರ್ಮಲ್ ಇದೆ. ಇದಾದಮೇಲೆ ಇಂಪ್ರೆಷನ್ನು ಸೊ ಏನಿಲ್ಲ. ನೆಕ್ಸ್ಟು 15 ವೀಕ್ಗೆ, 15 ವೀಕ್ ಇವಾಗ ನನಗಿರೋದು. ಸೊ 18 ವೀಕ್ಗೆ ಮತ್ತೆ ನಾನು ಸ್ಕ್ಯಾನಿಂಗ್ ಮಾಡ್ಸೋಕ್ಕೆ ಹೋಗಬೇಕು. ಸೊ ಎಲ್ಲ ನಾರ್ಮಲ್ ಅಂತ ಇದೆ. ಸೊ ಇವಾಗ ಈ ಡೆಲಿವರಿ ಡೇಟು 2/11/25 ಅಂತ ಕೊಟ್ಟಿದ್ದಾರೆ. ಅಷ್ಟೇ. ಸೊ ಇಂಪ್ರೆಷನು ಎಲ್ಲ ನಾರ್ಮಲ್ಲು ಗುಡ್ಡಾಗೇ ಇದೆ. ಇದಾದಮೇಲೆ ಸೊ ಪಾಪು ಬೇಬಿಗಿದೆ ನೋಡಿ, ಬೇಬಿ ಹಿಂಗಿದೆ. ಇದು ಬೇಬಿ ಹೆಡ್ಡು. ಸೊ ಹಾರ್ಟ್ ಬೀಟು ನಾನು ಕೇಳಿಸ್ತು ಹಾರ್ಟ್ ಬೀಟು. ಸೊ ಇದು ಸ್ಕ್ಯಾನಿಂಗು. ಇದು ನನ್ನ ಹಸ್ಬೆಂಡ್ ಇದು ನೋಡಿ ಏನಿದು ಏನಿದು ಅಂತ ಕೇಳ್ತಾಯಿದ್ರು. ಸೊ ಇದು ಏನೋ ಗೊತ್ತೇ ಇಲ್ಲ. ಇದನ್ನು ಕಲರ್ ಪ್ರಿಂಟು ಮಾಡ್ತಾರೆ. ಸೊ ಅವಾಗೇನಾದರೂ ಪ್ರಿಂಟ್ ಆಗ್ಬೋದು ಏನೋ ಗೊತ್ತಿಲ್ಲ. ಸೊ ಇಷ್ಟು ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ಆಗಿತ್ತು.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಸ್ಕ್ಯಾನಿಂಗ್ ರಿಪೋರ್ಟು. ಸೊ ಇವತ್ತಿನ ಲಾಗು ಇದಾಗಿತ್ತು. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.